ತುಂಬ ಖುಷಿ ಆಯಿತು. ನನಗೂ ತುಂಬ ಖುಷಿ ಆಯಿತು.
ಮ್ಯಾಮ್, ನಿಮ್ಗೆ ಯಾರು ಗೆಲ್ಬೇಕಾಗಿತ್ತು?
ನಾನು ಆ್ಯಕ್ಚುಲಿ ಕಂಟಿನ್ಯೂಸ್ ಆಗಿ ನೋಡೋಕ್ಕಾಗಿಲ್ಲ, ನಾನು ಟ್ರಾವೆಲ್ ಮಾಡ್ತಾನೆ ಇದ್ನಲ್ವಾ, ಸೊ ನಾನು ಪ್ರಾಪರಾಗಿ ಹೇಳೋಕ್ಕಾಗಲ್ಲ. But of course one of my favourite Hanumanthu
ಮಾತಾಡ್ಸಿ ಬೇರೆ.
ತುಂಬ ಖುಷಿ ಆಯಿತು. ನನಗೂ ತುಂಬ ಖುಷಿ ಆಯಿತು.
ಮ್ಯಾಮ್, ನಿಮ್ಗೆ ಯಾರು ಗೆಲ್ಬೇಕಾಗಿತ್ತು?
ನಾನು ಆ್ಯಕ್ಚುಲಿ ಕಂಟಿನ್ಯೂಸ್ ಆಗಿ ನೋಡೋಕ್ಕಾಗಿಲ್ಲ, ನಾನು ಟ್ರಾವೆಲ್ ಮಾಡ್ತಾನೆ ಇದ್ನಲ್ವಾ, ಸೊ ನಾನು ಪ್ರಾಪರಾಗಿ ಹೇಳೋಕ್ಕಾಗಲ್ಲ. But of course one of my favourite Hanumanthu.
ಮಾತಾಡ್ಸಿ ಬೇರೆ.